ಇವತ್ತಿನ ಬಿಗ್ ಬಾಸ್ ಎಪಿಸೋಡ್ ನೋಡಲಿಕ್ಕೆ ಎಲ್ಲರೂ ಕಾಯ್ತಾ ಇದ್ದೀರಾ ಅಂತ ಗೊತ್ತು ಹಾಗೆ ಬಿಗ್ ಬಾಸ್ ಇವತ್ತಿನ ಎಪಿಸೋಡ್ ಪ್ರೋಮೋ ರಿಲೀಸ್ ಆಗಿದೆ ಚೈತ್ರ ಹಾಗೂ ಐಶ್ವರ್ಯ ಅವರಿಗೆ ಇಬ್ರು ಹೋಗ್ತಿರೋ ಒಬ್ರು ಹೋಗ್ತಿರೋ ಹೊರಗಡೆ ಬರೋ ಹಾಗಿದ್ರೆ ಮೈನ್ ಡೋರಿಂದ ಬರ್ತಾ ಇಲ್ಲ ಬೇರೆ ದಾರಿ ಇದೆ ಯಾರಾದರೂ ಸೇಫ್ ಆದ್ರೆ ವಾಪಸ್ ಬರ್ತೀರಿ ಇಲ್ಲ ಆ ರೂಮ್ ಇಂದ ಇಬ್ರು ಬರ್ದೆ ಇಲ್ಲಿ ನನ್ನ ಸ್ಟೇಜ್ಗೆ ಬರ್ತೀರಾ ಅಂತ ಸುದೀಪ್ ಅವರು ಹೇಳ್ತಾರೆ ಚೈತ್ರ ಅವರು ಬಿಗ್ ಬಾಸ್ ಹೇಳೋ ತನಕ ಅಲ್ಲಿಂದನೇ ನೋಡ್ತಾ ಇರ್ತಾರೆ ಅಂತ ಅವ್ರನ್ನ ಕನ್ಸೆಷನ್ ರೂಮಿಗೆ ಒಂದು ಮೈಕ್ ಹಾಕಿ ಕೋರ್ಸಿರ್ತಾರೆ ಅವರು ಬಿಗ್ ಬಾಸ್ ಮನೆಯೊಳಗೆ ಆಗ್ತಿದೆ ಯಾರ್ಯಾರು ಏನೇನು ಮಾತಾಡ್ತಿದ್ದಾರೆ ಅನ್ನೋದನ್ನ ಕೇಳಿಸ್ಕೊಳ್ತಿರ್ತಾರೆ ಈ ಕಡೆ ಹನುಮಂತು ಹಾಗೂ ಧನಂಜಯ್ ಕೂತ್ಕೊಂಡು ಚೈತ್ರಕ್ಕೆ ಹೋದ್ರು ಪಾಪ ಅಂತ ಹನುಮಂತು ಹೇಳ್ತಾರೆ ಇನ್ನೊಂದು ಕಡೆ ತ್ರಿವಿಕ್ರಮ್ ರಜತ್ ಹನುಮಂತು ಎಲ್ಲರೂ ಕೂತ್ಕೊಂಡು ರಜತ್ ಅವಾಗ ಹೇಳ್ತಿರ್ತಾರೆ ಚೈತ್ರ ಅವರು ಮಾತಾಡಿದ್ದೇ ಮಾತಾಡಿ ಇರಿಟೇಟ್ ಆಗಿರಬೇಕು ಹಾಗಾಗಿ ಅವರು ಹೋಗಿರಬೇಕು ಅಂತ ರಜತ್ ಹೇಳ್ತಾರೆ ಹಾಗೆ ಅದ್ರ ಬಗ್ಗೆನೇ ಸುಮಾರು ಮಾತಾಡಿ ತ್ರಿವಿಕಮ್ ಅವರು ಸಹ ಏನೋ ಹೇಳಿಕೊಂಡು ಚಪ್ಪಾಳೆ ತಟ್ಕೊಂಡು ನಗಾಡ್ತಾರೆ ಹಾಗಾದರೆ ಅವ್ರು ಏನು ಹೇಳಿದ್ದಾರೆ ಚೈತ್ರ ಅವರೇ ಏನೇನೆಲ್ಲ ಕೇಳಿಸ್ಕೊಂಡಿರ್ತಾರೆ ಹಾಗೂ ಬಿಗ್ ಬಾಸ್ ಮನೆಯಿಂದ ಯಾರು ಹೋಗ್ತಾರೆ ಅನ್ನೋದನ್ನು ಇವತ್ತಿನ ಎಪಿಸೋಡ್ನಲ್ಲಿ ನಾವು ನೋಡಬೇಕಾಗಿದೆ ಹಾಗೆ ಚೈತ್ರ ಅವರು ಅದನ್ನು ಕೇಳಿಸ್ಕೊಂಡು ನಿಜವಾಗ್ಲೂ ಬಿಗ್ ಬಾಸ್ ಮನೆ ಆಟ ಇದೆ ಅಂತ ಹೇಳ್ತಾರೆ ಹಾಗಾದರೆ ಇವತ್ತಿನ ಎಪಿಸೋಡ್ ತನಕ ನಾವೆಲ್ಲ ಕಾಯೋಣ ಯಾರು ಆಚೆ ಹೋಗ್ತಾರೆ ಸೀಕ್ರೆಟ್ ರೂಮಲ್ಲಿ ಕೇಳಿಸಿಕೊಂಡು ಚೈತ್ರ ಅವರು ಏನೆಲ್ಲ ಮಾಡ್ತಾರೆ ಅನ್ನೋದನ್ನು ಡೀಟೇಲ್ ನೋಡೋಣ